ಸ್ನೇಹಿತರೆ, ಇವತ್ತಿನ ಟಾಪ್ ಸಿನಿ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಚಿತ್ರ ಮುಂದಿನ ತಿಂಗಳು ವಿಶ್ವಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದ್ದು, ಯಶ್ ಅವರ ಅಭಿಮಾನಿಗಳು ಟಾಕ್ಸಿಕ್ ಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಇದೆಲ್ಲದರ ನಡುವೆ ಟಾಕ್ಸಿಕ್ ಬಗ್ಗೆ ದೊಡ್ಡ ಸುದ್ದಿ ಬರುತ್ತಿದ್ದು, ಯಶ್ ಅವರ ಚಿತ್ರ ಬಿಡುಗಡೆಗೂ ಮುನ್ನ ನೂರ ಇಪ್ಪತ್ತು ಕೋಟಿ ಗಳಿಸಿದೆ ಎಂದು ಹೇಳಲಾಗುತ್ತಿದೆ. ಹೌದು, ವಾಸ್ತವವಾಗಿ ಟಾಕ್ಸಿಕ್ ಚಿತ್ರತಂಡ ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಪ್ರಮುಖ ಒಪ್ಪಂದವನ್ನು ಮಾಡಿಕೊಂಡಿದ್ದು, ಚಿತ್ರದ ಥಿಯೇಟ್ರಿಕಲ್ ಹಕ್ಕುಗಳನ್ನು ದಿಲ್ ರಾಜು ಅವರ ಕಂಪನಿ ಎಸ್ ವಿ ಸಿಗೆ ಬರೋಬ್ಬರಿ ನೂರ ಇಪ್ಪತ್ತು ಕೋಟಿಗೆ ಮಾರಾಟ ಮಾಡಲಾಗಿದೆ. ಇದನ್ನು ವಿಶೇಷ ಮತ್ತು ಬೃಹತ್ ಒಪ್ಪಂದ ಎಂದು ಕೂಡ ವಿವರಿಸಲಾಗುತ್ತಿದೆ. ಇದು ನಮ್ಮ ಯಶ್ ಅವರ ಶಕ್ತಿ ಮತ್ತು ಚಿತ್ರದ ಮೇಲಿನ ನಿರೀಕ್ಷೆಗಳು ಎಷ್ಟಿವೆ ಅನ್ನೋದನ್ನ ತೋರಿಸುತ್ತಿವೆ. ಇದೇ ವರ್ಷ ಮಾರ್ಚ್ ಹತ್ತೊಂಬತ್ತರಂದು ಬಿಡುಗಡೆಯಾಗುತ್ತಿರುವ ಟಾಕ್ಸಿಕ್ ಸಿನಿಮಾ ನಮ್ಮ ಭಾರತದಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾವಾಗಿ ಮೂಡಿ ಬರಲಿ ಎಂದು ಹೇಳುತ್ತಾ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ take care, bye, thank you.